ಮೂಡಲಗಿಯಲ್ಲಿನ ಖಾಲಿ ಜಾಗವನ್ನು ಬಾಡಿಗೆ ಕೊಡುವುದಿದೆ. ಮೂಡಲಗಿ ಗುರ್ಲಾಪುರ್ ಮೇನ್ ರೋಡಲ್ಲಿರುವ ಒಂದು ಎಕರೆ ಇಪ್ಪತ್ತು ಗುಂಟೆ ಜಾಗವನ್ನು ಬಾಡಿಗೆ ಕೊಡುವುದಿದೆ. ಈ ಜಾಗದಲ್ಲಿ ಬಾವಿ, ಬೋರ್ವೆಲ್ ನೀರಿನ ಸೌಲಭ್ಯ ಹೊಂದಿದೆ. ಜೊತೆಗೆ ಇಪ್ಪತ್ತೈದು ಎಚ್ ಪಿ ಟಿ ಸಿ ಸೌಲಭ್ಯ ಕೂಡ ಹೊಂದಿದೆ. ಹೆಚ್ಚಿನ ಮಾಹಿತಿಯಾಗಿ ರವಿ ಸುಭಾಸ್ ಮಳಲಿಯವರನ್ನು ಸಂಪರ್ಕ ಮಾಡಿರಿ. ಈ ದೂರವಾಣಿ ಸಂಪರ್ಕವನ್ನು ಕೂಡ ಇಲ್ಲಿ ನಾವು ಸ್ಲೈಡನ್ನು ಕೊಟ್ಟಿದ್ದೀವಿ, ಅವರನ್ನು ಸಂಪರ್ಕ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.